ಬದ್ಧತೆಯೊಂದಿಗೆ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ದೇವೇಗೌಡರು ಸಾಹೇಬರ ಸದಾಕಾಲ ರಾಜ್ಯ ಮತ್ತೆ ದೇಶವನ್ನ ಕಟ್ಟತಕ್ಕಂಥ ಒಂದು ಚಿಂತನೆಯೊಂದಿಗೆ, ಜೊತೆಯಲ್ಲಿ ನಮ್ಮ ಪಕ್ಷದ ನಾಯಕರು, ಇಂದಿನ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಮಾರಣ್ಣವರು ಕೂಡ ಅವರ ಸುಪುತ್ರರಾಗಿ ಅವರ ಒಂದು ಹಾದಿಯಲ್ಲೇ ಸದಾಕಾಲ ಜನರೊಂದಿಗೆ, ಜನರ ಪರವಾಗಿ, ಜನರಿಗೋಸ್ಕರ ಅವರ ಸಾರ್ವಜನಿಕ ಬದುಕಿನಲ್ಲಿ ನಿರಂತರವಾಗಿ ಹಲವಾರು ವರ್ಷಗಳಿಂದ ಸಂಪೂರ್ಣವಾಗಿ ಅವರ ಜೀವನವನ್ನ ನಾಡಿನ ರೈತರಿಗೋಸ್ಕರ, ಬಡವರಿಗೆ, ನೊಂದಿರ್ತಕ್ಕಂಥ ಹಾಗೂ ತುಳಿತಕ್ಕೆ ಒಳಗಾಗಿರುವ ವರ್ಗದ ಒಳಗಾಗಿರ್ತಕ್ಕಂಥ ಪ್ರತಿಯೊಂದು ಜಾತಿ, ಸಮುದಾಯ, ವರ್ಗಕ್ಕೂ ಕೂಡ ನಾಯಕರಾಗಿ ಇವತ್ತು ನಿಮ್ಮ ಪ್ರೀತಿಯ ಸನ್ಮಾನ್ಯ ಕುಮಾರಣ್ಣ ಅವರು ಕೇಂದ್ರದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗುಬ್ಬಿ ತಾಲೂಕಿನ ಪ್ರಮುಖ ಮುಖಂಡರು ಹಾಗೂ ಕಾರ್ಯಕರ್ತ ಬಂಧುಗಳಲ್ಲಿ ನಾನು ಕೈ ಜೋಡಿಸಿ ಒಂದು ಮನವಿಯನ್ನ ಮಾಡ್ತೇನೆ. ಇವತ್ತಿನ ಜನರೊಂದಿಗೆ ಜನತಾದಳದ ಪ್ರಮುಖವಾದಂಥ ಒಂದು ಕಾರಣ ಇವತ್ತು ವಿಶೇಷವಾಗಿ ತುಮಕೂರು ಜಿಲ್ಲೆಯಿಂದ ಇವತ್ತು ನಾವು ಕೈಗೆ ಏನು ಎತ್ಕೊಂಡಿದ್ದೇವೆ ಇವತ್ತು ಈ ರಾಜ್ಯ ಪ್ರವಾಸವನ್ನ. ಇವತ್ತು ತುಮಕೂರು ಜಿಲ್ಲೆಗೆ ಕಾಲಿಡ್ತಾ ಇದ್ದಂಗೆ ಮೊದಲು ಸಿದ್ಧಗಂಗಾ ಮಠಕ್ಕೆ ಹೋಗಿ ಶ್ರೀ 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 ಶಿವ ಶಿವಕುಮಾರ ಸ್ವಾಮೀಜಿಯವರ ಒಂದು ಆಶೀರ್ವಾದವನ್ನ ಪಡಿತಕ್ಕಂಥದ್ದಕ್ಕೆ ಅವರನ್ನ ಸ್ಮರಿಸ್ಕೊಳ್ತಾ ನಾವೆಲ್ಲರೂ ಕೂಡ ಇವತ್ತು ಸಿದ್ಧಗಂಗಾ ಮಠಕ್ಕೆ ಭೇಟಿಯನ್ನ ಕೊಟ್ಟಿದ್ದೇವೆ. ಶ್ರೀಗಳಿಗೂ ಕೂಡ ಭೇಟಿಯನ್ನ ಮಾಡಿ ಅವರನ್ನು ಕೂಡ ಆಶೀರ್ವಾದವನ್ನ ಪಡೆದುಕೊಂಡಿದ್ದೇವೆ. ಶಿವಕುಮಾರ ಸ್ವಾಮೀಜಿ ಅವರ ಗದ್ದಿಗೆಗೆ ಹೋಗಿ ಒಂದು ಗೌರವವನ್ನು ಸಲ್ಲಿಸಿ ಬಂದಿದ್ದೇವೆ. ಜೊತೆಯಲ್ಲಿ ಗುಬ್ಬಿಗೆ ನಾನು ಯಾವಾಗ ಬಂದರೂ ಕೂಡ ಚನ್ನಬಸವೇಶ್ವರ ಸ್ವಾಮಿಯ ಒಂದು ದೇವಾಲಯ ಕಳೆದ ಚುನಾವಣೆ ಸಂದರ್ಭದಲ್ಲೂ ಕೂಡ ಅದೇ ಸಮೀಪದಲ್ಲಿ ಒಂದು ವೇದಿಕೆ ಕಾರ್ಯಕ್ರಮ ನಡೀತು. ನಾನು ಕಳೆದ ಸಾರ್ವತ್ರಿಕ ಚುನಾವಣೆಯ ನಮ್ಮ ಅಭ್ಯರ್ಥಿಗಳಾದಂಥ ನಾಗಣ್ಣ ಅವರಿಗೆ ನೆನೆಸ್ಕೊಳ್ತಾ ಇದ್ದೆ. ಅವ್ರು ಬಹುಶಃ ಮರ್ತೋಗಿದ್ರೇನೋ, ನಾನು ಬಂದಿದ್ದೆ ಅಣ್ಣ, ಬಂದು ದೇವಾಲಯಕ್ಕೆ ಭೇಟಿ ಕೊಟ್ಟ ನಂತರನೇ ಬಂದು ವೇದಿಕೆಯಲ್ಲಿ ಬಂದು ನಿಂತು ಭಾಷಣವನ್ನ ಮಾಡಿದ್ದನ್ನ ನೆನೆಸ್ಕೊಳ್ತಾ ಇದ್ದೆ ಅಣ್ಣ. ಇವತ್ತು ನಾನು ಇಲ್ಲಿ ಬಂದು ನಿಂತಿರ್ತಕ್ಕಂಥದ್ದಣ್ಣ ನಿಮ್ಮೆಲ್ಲರ ಸಂಬಂಧ, ನಿಮ್ಮೆಲ್ಲರ ಸಂಪರ್ಕ, ನಿಮ್ಮ ಜೊತೆ ಒಂದು ಬಾಂಧವ್ಯ ನಿರಂತರವಾಗಿ ದೊಡ್ಡವರ ಮೇಲೆ, ಸನ್ಮಾನ್ಯ ಕುಮಾರಣ್ಣ ಅವ್ರ ಮೇಲೆ ನೀವು ಯಾವಾಗಲೂ ಕೂಡ ಬಹಳ ಒಂದು ಆತ್ಮೀಯತೆಯಿಂದ ಈ ಪಕ್ಷವನ್ನ ಬೆಳೆಸಿದ್ದೀರಿ. ತಾಲೂಕಿನಲ್ಲಿ ಯಾರೇ ಇರಲಿ ಯಾರೇ ಹೋಗಲಿ, ನೀವು ತಾಲೂಕಿನ ಪ್ರಮುಖ ಮುಖಂಡರು, ಕಾರ್ಯಕರ್ತರು ಎಂದೂ ಕೂಡ ಪ್ರಾಮಾಣಿಕರು, ಜನತಾದಳ ಪಕ್ಷದ ಕಟ್ಟಾಳಗಳು. ತಾವ್ಯಾರು ಕೂಡ ಪಕ್ಷವನ್ನು ತ್ಯಜಿಸಿ ಹೋಗಿಲ್ಲ. ತಾವೆಲ್ಲರೂ ಕೂಡ ನಿರಂತರವಾಗಿ ನಮ್ಮ ಜೊತೆಯಲ್ಲಿ ನಿಂತಿದ್ದೀರಿ. ಇವತ್ತು ನನಗೆ ಈ ರಾಜ್ಯ ಪ್ರವಾಸ ಮಾಡ್ತಾ ಇರ್ತಕ್ಕಂಥದ್ದು ನನ್ನ ಸೌಭಾಗ್ಯ. ರಾಜ್ಯದ ಉದ್ದಗಲಕ್ಕೂ ಕೂಡ ಎಲ್ಲ ಮೂವತ್ತೊಂದು ಜಿಲ್ಲೆಗಳಲ್ಲೂ ಮೊದಲನೇ ಹಂತದಲ್ಲಿ ಇವತ್ತು ಕೈಗೆತ್ಕೊಂಡಿರ್ತಕ್ಕಂಥದ್ದು ಇಪ್ಪತ್ತ್ಮೂರು ಜಿಲ್ಲೆ, ಹತ್ತತ್ರ ಎಂಬತ್ತು ವಿಧಾನಸಭಾ ಕ್ಷೇತ್ರ. ತುಮಕೂರಿನಲ್ಲಿ ಇನ್ನೂ ಮೂರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಎರಡನೇ ಹಂತದಲ್ಲಿ ಸಭೆಯನ್ನ ಮಾಡಲಿದ್ದೇನೆ ಅಂತಕ್ಕಂಥದ್ದನ್ನು ದಯಮಾಡಿ ಹೇಳ್ತೇನೆ. ತುಮಕೂರು ಗ್ರಾಮಾಂತರ, ತುಮಕೂರು ಸಿಟಿ ಮತ್ತು ನಮ್ಮ ತಿಪಟೂರು ತಾಲೂಕು, ಈ ಮೂರು ತಾಲೂಕುಗಳು ಎರಡನೇ ಹಂತದಲ್ಲಿ ಬರ್ತೇನೆ. ಯಾಕೆಂದರೆ ನಿನ್ನೆ ದಿನ ಅಧಿಕೃತವಾಗಿ ಜೆ ಪಿ ಭವನದಲ್ಲಿ ದೇವೇಗೌಡರು ಸಾಹೇಬರು, ಕುಮಾರಣ್ಣವರು ಈ ಸದಸ್ಯತ್ವದ ಅಭಿಯಾನಕ್ಕೆ ಚಾಲನೆ ಕೊಟ್ಟ ನಂತರ ನನ್ನ ಸೋಷಿಯಲ್ ಮೀಡಿಯಾಗಳಲ್ಲಿ ನನ್ನ ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದರು ಕೆಲವೊಂದಷ್ಟು ಮೆಸೇಜ್ಗಳನ್ನ ಹಾಕಿದ್ರು, ಯಾಕೆ ನಮ್ಮ ಕೈಯನ್ನು ಬಿಟ್ಟಿದ್ದೀರಿ, ತುಮಕೂರಿನಲ್ಲಿ ಜಿಲ್ಲೆನಲ್ಲಿ ಇರ್ತಕ್ಕಂಥದ್ದು ಹನ್ನೊಂದು ತಾಲೂಕು, ಬರೀ ಎಂಟು ತಾಲೂಕು ಬಂದರೆ ನಾವು ಮೂರು ತಾಲೂಕು ಅವ್ರು ಏನು ಅನ್ಯಾಯ ಮಾಡಿದ್ದೀರಿ ಅಂತಕ್ಕಂಥದ್ದು ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದರು ಪಕ್ಷದ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನದಿಂದ ತಾವೇನು ಕೇಳ್ತಿದ್ದೀರಿ. ನಿಮ್ಮೆಲ್ರಿಗೂ ಒಂದು ಮಾತನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ. ಮೂವತ್ತೊಂದು ಜಿಲ್ಲೆ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ಜನತಾದಳ ಪಕ್ಷ ಸದೃಢವಾಗಿ ತಳಮಟ್ಟದಿಂದ ಬೆಳಿಬೇಕು, ಅದನ್ನ ಬೆಳೆಸಬೇಕು ಅಂತಕ್ಕಂಥ ತೀರ್ಮಾನದಿಂದ ಇಚ್ಛಾಶಕ್ತಿ ಇಟ್ಕೊಂಡು ಹೊರಟಿದ್ದೇನೆ. ಯಾರು ಕೂಡ ಅನ್ಯತೆ ಭಾವಿಸ್ತಕ್ಕಂಥದ್ದು ಬೇಡ. ಎಲ್ಲ ಕಡೆನೂ ಕೂಡ ನನ್ನ ಪ್ರವಾಸವನ್ನು ಮುಂದುವರಿಸ್ತೇನೆ. ಇವತ್ತು ಸಾಕಷ್ಟು ಜನ ಮಾಧ್ಯಮದ ಮಿತ್ರರು ಸಿದ್ಧಗಂಗಾ ಮಠಕ್ಕೂ ಬಂದಿದ್ರಿ, ಇವತ್ತು ಈ ಸಭೆಯಲ್ಲೂ ಕೂಡ ಪಾಲ್ಗೊಂಡಿದ್ದೀರಿ. ಜಿಲ್ಲೆಯ ಎಲ್ಲ ಮಾಧ್ಯಮದ ಮಿತ್ರರು, ತಾಲೂಕಿನ ಮಾಧ್ಯಮದ ಮಿತ್ರರು, ನಿಮ್ಮ ಸಹಕಾರ ಪಕ್ಷದ ಮೇಲೆ ಇರಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಕೋರ್ಕೊಳ್ತಾ, ಇವತ್ತು ನಾನು ಬಹಳ ಮುಖ್ಯವಾದಂಥ ಉದ್ದೇಶ ಗುಬ್ಬಿ ವಿಧಾನಸಭಾ ಕ್ಷೇತ್ರ ನಿಮ್ಮ ತಾಲೂಕಿಗೆ ಬರಲಿಕ್ಕೆ ನಾಗಣ್ಣ ಅವ್ರಿಗೆ ನಾನು ಗಾಡೀಲಿ ಬರ್ತಾ ಮಾತನಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳಿದೆ. ಕಳೆದ ಚುನಾವಣೆ ಸಮೀಪ ಕೊನೆಯ ಹಂತದಲ್ಲಿ ನಾಗರಾಜಣ್ಣ ಅವರು ಬಂದು ಅಭ್ಯರ್ಥಿಗಳಾಗಿ ಸ್ಪರ್ಧೆಯನ್ನು ಮಾಡಿದರು. ಹತ್ತತ್ರ ನಲವತ್ತ್ಮೂರು ಸಾವಿರ ಮತಗಳು ಅವರ ಪರವಾಗಿ ತಾಲೂಕಿನ ತಾಯಂದ್ರುಗಳು, ಹಿರಿಯರು, ಯುವಕರು, ಎಲ್ಲ ಜಾತಿ ಸಮುದಾಯವರೆಗೂ ಕೂಡ ಅವರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಚುನಾವಣೆಯಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ, ಆದರೆ ಎದೆಗುಂದಬಾರದು, ಎಲ್ಲವನ್ನು ಸಮಚಿತವಾಗಿ ತಗೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಯಾಕೆಂದ್ರೆ ಇಲ್ಲಿ ಸಾರ್ವಜನಿಕ ಬದುಕಿಗೆ ಬಂದ ಮೇಲೆ ಅಧಿಕಾರ ಮುಖ್ಯ ಅಲ್ಲ, ಅಧಿಕಾರ ಶಾಶ್ವತ ಅಲ್ಲ, ಅಧಿಕಾರ ಎಲ್ರಿಗೂ ತಾತ್ಕಾಲಿಕವೇ. ಆದ್ರೆ ಆ ಅಧಿಕಾರಕ್ಕೆ ಹೋಗಿ ತಲುಪ್ತಕ್ಕಂಥದಕ್ಕೆ ನಾವು ಜನರ ಪರವಾಗಿ, ಜನರು ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಕೇವಲ ಮದುವೆಗಳಿಗೆ ಹೋಗ್ತಕ್ಕಂಥದ್ದಷ್ಟೇ ಅಲ್ಲ, ಸಾವು ನೋವುಗಳು ಏನೇ ಇರ್ಬೋದು ತಾಲೂಕಿನಲ್ಲಿ, ಅದನ್ನ ನಿರಂತರವಾಗಿ ಜನರ ಮಧ್ಯೆ ಇದ್ದಂಥ ಸಂದರ್ಭದಲ್ಲಿ ನಾವು ಸೋತಿರ್ಬೋದು, ಆದ್ರೆ ಮುಂದೆ ಜನ ನಮ್ಮನ್ನ ಗುರುತಿಸ್ತಕ್ಕಂಥ ಕಾಲ ಬರುತ್ತೆ ಅಂತಕ್ಕಂಥದ್ದನ್ನ ನಾಗಣ್ಣವ್ರಿಗೆ ನಾನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ನಾಗಣ್ಣವರು ವ್ಯಕ್ತಿಯಾಗಿ ನಾನು ಅವ್ರನ್ನ ನೋಡಿದ್ದೇನೆ. ಇಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಗುಬ್ಬಿ ತಾಲೂಕಿನಲ್ಲಿ ಶಾಸಕರಾಗಬೇಕು, ಪಕ್ಷಕ್ಕೆ ಒಂದು ಶಕ್ತಿಯಾಗಿ ಇವರು ನಿಲ್ತಾರೆ ಅಂತಕ್ಕಂಥದ್ದು ನನ್ನ ಒಂದು ಅಭಿಲಾಷೆ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಬಹುತೇಕರ ಒಂದು ಅಭಿಪ್ರಾಯ ಅಂತಕ್ಕಂಥದ್ದನ್ನು ನಾನು ಭಾವಿಸಿದ್ದೇನೆ. ಬಹುಶಃ ಶಿವಣ್ಣ ಅವರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು ಅನ್ಕೊಳ್ತೀನಿ, ಶಿವಲಿಂಗಣ್ಣ ಅವರು ಶಿವಲಿಂಗಣ್ಣ ಅವರು ಗುತ್ತಿಗೆದಾರರು, ಶಿವಲಿಂಗಣ್ಣ ಅವರು ಹಿರಿಯಕರು, ಮುಂದೆ ಹಿಂದೆಯಿಂದನೂ ನಮ್ಮ ಪಾರ್ಟಿನಲ್ಲಿ ಉಳ್ಕೊಂಡ್ರು. ಯಾರು ನಮ್ಮ ಪಾರ್ಟಿ ಬಿಟ್ಟು ಹೋದ್ರು, ಆತ್ಮೀಯತೆ ಏನೇ ಇರ್ಬೋದು, ಆದರೆ ಪಕ್ಷ ಅಂತ ಬಂದಾಗ ಪಕ್ಷಕ್ಕೆ ಮೊದಲು ಶಿವಲಿಂಗಣ್ಣ ಅವರು ಪ್ರಾಮುಖ್ಯತೆ ಕೊಟ್ಟರು ಅಂತಕ್ಕಂಥದ್ದನ್ನ ಕೇಳ್ಕೊಟ್ಟಿದ್ರು. ಹಾಗಾಗಿ ವಾರಕ್ಕೊಮ್ಮೆ ಬರಬೇಕು ಅಂತ ಹೇಳಿದ್ರು. ದಯಮಾಡಿ ಇಲ್ಲ ನಾಗರಾಜಣ್ಣ ಅವರೇ, ಕೈ ಜೋಡಿಸಿ ಮನವಿ ಮಾಡ್ತೀರಿ, ಅದೇನಾರ ಆಮೇಲೆ ನೀವು ಕಿವಿ ಕಿವಿ ಕೊಟ್ಬಿಟ್ಟಿರಿ, ವಾರಕ್ಕೊಮ್ಮೆ ಅನ್ನೋ ಕಾನ್ಸೆಪ್ಟೇ ಇಲ್ಲ ಇಲ್ಲಿ. ಪ್ರತಿನಿತ್ಯ ಹಣ ಸಾವಿರ ದಿನ ಅಷ್ಟೇ ನಮ್ಮ ಕಣ್ಮುಂದೆ ಇರೋದು. ಮೂರು ವರ್ಷ ಅಂದ್ರೆ ಸಾವಿರ ದಿನ, ದಿವಸಕ್ಕೆ ಮುನ್ನೂರ ಅರವತ್ತೈದು ದಿನ ಅಲ್ಲ, ವರ್ಷಕ್ಕೆ ಸಾವಿರ ದಿನ ಅಂದ್ರೆ ಕಣ್ಣು ಮುಚ್ಚಿ ಕಣ್ ತೆರೆಯೋಷ್ಟ್ರಲ್ಲಿ ಸಾವಿರ ದಿನ ಬಂದು ಹೋಗ್ತದೆ. ದಯಮಾಡಿ ಮೈ ಮರೆಯೋದು ಬೇಡ, ಅವಕಾಶ ನೂರಕ್ಕೆ ನೂರೇ ಒದಗಿ ಬರ್ತದೆ. ಇವತ್ತಿರ್ತಕ್ಕಂಥ ತಾಲೂಕಿನ ಸ್ಥಿತಿಗತಿಗಳ ಬಗ್ಗೆ ತಾವೆಲ್ಲರೂ ಪ್ರಮುಖ ಮುಖಂಡರುಗಳು ಮಾತನಾಡ್ತಾ ಇದ್ರಿ. ಇವತ್ತು ರೈತರ ಪರಿಸ್ಥಿತಿ ಏನಾಗಿದೆ ಅನ್ನೋದ್ರ ಬಗ್ಗೆ ಮಾತನಾಡ್ತಾ ಇದ್ರಿ. ಇವತ್ತು ಟಿ ಸಿ ಕನೆಕ್ಷನ್ಗಳು ರೈತರಿಗೆ ಇವತ್ತು ಟಿ ಸಿ ಕನೆಕ್ಷನ್ ಕುಮಾರಣ್ಣ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಎಷ್ಟಿತ್ತಣ ಟಿ ಸಿ ಕನೆಕ್ಷನ್ಗೆ ದುಡ್ಡು ಎಷ್ಟಾಗದು, ಈಗ ಎಷ್ಟಾಗದೆ? ಇಪ್ಪತ್ತೈದು ಸಾವಿರ ಇತ್ತು, ಎರಡೂವರೆ ಮೂರು ಲಕ್ಷಕ್ಕೆ ಹೋಗದೆ. ಇದು ಹೇಳ್ತಾ ಹೋದ್ರೆ ನಾನು ರಾಜಕೀಯ ಸಮಾವೇಶಗಳಲ್ಲಿ ಎಲ್ಲ ಕೂಲಂಕುಷವಾಗಿ ಎಲ್ಲ ಮುಕ್ತ ಚರ್ಚೆ ಮಾಡ್ತೇನೆ. ಆದರೆ ಇದು ಪಕ್ಷದ ಸಂಘಟನೆಯ ಒಂದು ದೃಷ್ಟಿಯಿಂದ ಕರೆದಿರ್ತಕ್ಕಂಥ ಒಂದು ಸಭೆ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಣ್ಣ ನಿಮ್ಮೆಲ್ಲರಲ್ಲೂ ಒಂದು ಕೈ ಜೋಡಿಸಿ ಮನವಿ ಮಾಡ್ತೀನಿ. ಇವತ್ತು ಕುಮಾರಣ್ಣ ಕೇಂದ್ರಕ್ಕೆ ಹೋಗಿರ್ಬೋದು, ಆದರೆ ಕುಮಾರಣ್ಣ ಮತ್ತೆ ರಾಜ್ಯಕ್ಕೆ ಅನಿವಾರ್ಯ ಇದೆ. ಕುಮಾರಣ್ಣನ ನಾಯಕತ್ವ ಮತ್ತೆ ಈ ರಾಜ್ಯಕ್ಕೆ ಅನಿವಾರ್ಯತೆ ಇದೆ ಅಂತಕ್ಕಂಥದ್ದು ಈಗಾಗಲೇ ರಾಜ್ಯದಲ್ಲಿ ಎಲ್ಲೆಡೆ ಜನತಾದಳ ಪಕ್ಷದ ಕಾರ್ಯಕರ್ತರಷ್ಟೇ ಅಲ್ಲ ಚರ್ಚೆ ಮಾಡ್ತಾ ಇರೋದು. ಇದು ಒಬ್ಬ ಸಾಮಾನ್ಯ ಪ್ರಜೆನೂ ಕೂಡ ಇವತ್ತು ಪ್ರತಿಯೊಬ್ಬ ಕನ್ನಡಿಗನ ಬಾಯಿನಲ್ಲಿ ಈಗಾಗಲೇ ಪ್ರಾರಂಭ ಆಗಿದೆ. ಇದು ಇದನ್ನ ನಾವು.